ಎಲ್ಲರಿಗೂ ನಮಸ್ಕಾರ. ಮೃಗಾಲಯದಲ್ಲಿ ಒಂದು ದಿನ ತರಗತಿ ಮೂರನೇ ತರಗತಿ, ವಿಷಯ ಕನ್ನಡ, ಭಾಗ 4, ಪಾಠ 10. ಮಕ್ಕಳೇ, ನಾವು ಹಿಂದಿನ ತರಗತಿಯಲ್ಲಿ ಎಲ್ಲ ವಿದ್ಯಾರ್ಥಿಗಳು ಮೃಗಾಲಯದಲ್ಲಿದ್ದಾರೆ. ಪ್ರಾಣಿಗಳನ್ನು ಯಾರೂ ಸಹ ಹಿಂಸಿಸಬಾರದು. ಜೊತೆಗೆ ಮೃಗಾಲಯದಲ್ಲಿರುವಂತಹ ಪ್ರಾಣಿಗಳಿಗೆ ಯಾರೂ ಸಹ ತಿಂಡಿ ತಿನಿಸುಗಳನ್ನು ಕೊಡಬಾರದು. ಏಕೆಂದರೆ ಮೃಗಾಲಯದಲ್ಲಿ ಪ್ರಾಣಿಗಳನ್ನು ನೋಡಿಕೊಳ್ಳುವವರು ಸಾಕಷ್ಟು ಆಹಾರವನ್ನು ಅವುಗಳಿಗೆ ಕೊಟ್ಟಿರ್ತಾರೆ. ಜೊತೆಗೆ ಮೃಗಾಲಯಕ್ಕೆ ಬರುವವರೆಲ್ಲ ಆಹಾರವನ್ನು ಕೊಡುತ್ತಾ ಹೋದರೆ ಪ್ರಾಣಿಗಳ ಆರೋಗ್ಯ ಕೆಡುತ್ತೆ. ಜೊತೆಗೆ ಪ್ರಾಣಿಗಳು ಸೋಮಾರಿಗಳಾಗುವ ಸಾಧ್ಯತೆ ಹೆಚ್ಚಾಗಿರುತ್ತೆ. ಆದ್ದರಿಂದ ಹೊರಗಡೆಯಿಂದ ಬರುವವರ, ಅಂದರೆ ಹೊರಗೆ ತಂದಿರುವಂತಹ ತಿಂಡಿ ತಿನಿಸುಗಳನ್ನು ಪ್ರಾಣಿಗಳಿಗೆ ಕೊಡುವುದಿಲ್ಲ. ನಾವು ಮೃಗಾಲಯದಲ್ಲಿ ವಿವಿಧ ಪ್ರಾಣಿಗಳನ್ನು ನೋಡಬಹುದು. ಗೋರಿಲ್ಲ, ಆನೆ, ಚಿರತೆ, ಕಾಡೆಮ್ಮೆ, ಜಿರಾಫೆ, ವಿವಿಧ ರೀತಿಯ ಕೋತಿಗಳು, ಇನ್ನೂ ಅನೇಕ ಬಗೆಯ ಪ್ರಾಣಿಗಳನ್ನು ನಾವು ಮೃಗಾಲಯದಲ್ಲಿ ನೋಡಬಹುದು. ಈ ಎಲ್ಲ ಪ್ರಾಣಿಗಳ ವಿವರವನ್ನು ಶಿಕ್ಷಕಿ ವಿದ್ಯಾರ್ಥಿಗಳಿಗೆ ಹೇಳುತ್ತಿರಬೇಕಾದರೆ ಬೇಬಿ ಎಂಬ ವಿದ್ಯಾರ್ಥಿ ಎಲ್ಲರಿಗೂ ಗಮನವನ್ನು ಸೆಳೆಯುತ್ತಾಳೆ. ಏನಂತಂದರೆ, ಅಲ್ಲಿ ನೋಡ್ರು, ಆನೆ ಹೇಗೆ ತನ್ನ ಸೊಂಡಿಲಿನಿಂದ ನೀರನ್ನು ಸುರಿದುಕೊಳ್ತಾ ಇದೆ ಅಂತ ಹೇಳಿದಾಗ ಎಲ್ಲರ ಗಮನ ಆನೆಯ ಕಡೆಗೆ ಹೋಗುತ್ತೆ. ಆಗ ಎಲ್ಲರೂ ಓ, ನೋಡಲಿಕ್ಕೆ ಎಷ್ಟು ಚಂದ ಇದೆ, ಚೆನ್ನಾಗಿದೆ ಅಂತ ಎಲ್ಲ ಮಕ್ಕಳು ಒಟ್ಟಿಗೆ ಹೇಳ್ತಾರೆ. ಅಲ್ಲಿಯ ತನಕ ಹಿಂದಿನ ತರಗತಿಯಲ್ಲಿ ಆಗಿತ್ತು ಅಲ್ವಾ ಮಕ್ಕಳೇ? ಈಗ ಮುಂದಿನ ಭಾಗವನ್ನು ನೋಡೋಣ.
ಪಾಠದ ಹೆಸರು ಮೃಗಾಲಯದಲ್ಲಿ ಒಂದು ದಿನ. ಮೇರಿ, ಸರ್ ಅಲ್ಲಿ ನೋಡಿ, ಮಂಗ ಅಲ್ಲಿರುವ ಸೂಚನಾ ಫಲಕವನ್ನು ತಿರುಗಿಸುತ್ತಿದೆ. ಶಿಕ್ಷಕ, ಹೌದು ಮೇರಿ, ಅದು ಸೂಚಕ ಫಲಕವನ್ನು ತಿರುಗಿಸುತ್ತಿದೆ. ವಿದ್ಯಾರ್ಥಿಗಳಲ್ಲಿ ಒಬ್ಬಳಾದ ಮೇರಿ ಹೇಳ್ತಾಳೆ, ಸರ್ ಅಂತ ಕೇಳ್ತಾಳೆ, ಶಿಕ್ಷಕರನ್ನ ಕೇಳ್ತಾರೆ, ಅಲ್ಲಿ ನೋಡಿ ಮಂಗ. ಮಂಗ ಅಂದ್ರೆ ಏನು ಮಕ್ಕಳೇ? ಕೋತಿ. ಮಂಗ ನೋಡಿ ಆ ಸೂಚನಾ ಫಲಕವನ್ನ ತಿರುಗಿಸುತ್ತಾ ಇದೆ ಅಂದಾಗ ಶಿಕ್ಷಕ, ಹೌದು ಮೇರಿ, ಅದು ಸೂಚಕ ಫಲಕವನ್ನು ತಿರುಗಿಸುತ್ತಿದೆ. ಮಕ್ಕಳೇ, ಇದೆ ಸೂಚನಾ ಫಲಕ. ಇದನ್ನ ನಾವು ತಿರುಗಿಸಬಹುದು, ಇದನ್ನ ನಾವು ತಿರುಗಿಸಬಹುದು. ಆಗ ಒಂದು ಸೂಚನೆಗಳ ಪ್ರಕಾರ ಇರೋದಿಲ್ಲ. ಇವುಗಳನ್ನು ತಿರುಗಿಸಿದಾಗ ಒಂದೊಂದು ಸೂಚನೆ ಪ್ರಕಾರ ಇದು ಅದಲು ಬದಲು ಆಗುತ್ತೆ. ತಿರುಗಿಸುತ್ತಾ ಆಟವಾಡುತ್ತಿದೆ. ಆ ಮಂಗ ಆ ಸೂಚನಾ ಫಲಕವನ್ನು ತಿರುಗಿಸುತ್ತಾ ಆಟವನ್ನ ಆಡುತ್ತಿದೆ. ಆಗ ಪಕ್ಷಿಗಳ ವಿಭಾಗಕ್ಕೆ ದಾರಿ ಎಂದು ಅದರಲ್ಲಿ ಬರೆದಿದೆ. ಆ ಸೂಚನಾ ಫಲಕದಲ್ಲಿ ಏನಂತ ಬರೆದಿದೆ ಅಂತೇಳಿದ್ರೆ, ಪಕ್ಷಿಗಳ ವಿಭಾಗಕ್ಕೆ ದಾರಿ ಅಂದರೆ ಪಕ್ಷಿಗಳನ್ನು ನೋಡಬೇಕಾದ್ರೆ ನೀವು ಹೀಗೆ ಹೋಗಬೇಕು ಅಂತ ಆ ಸೂಚನಾ ಫಲಕದಲ್ಲಿ ಬರೆದಿತ್ತು. ಆದರೆ ಮಂಗ ಅದನ್ನು ತಿರುಗಿಸುತ್ತಿದ್ದರಿಂದ ಆ ದಾರಿ ಬದಲಾವಣೆಯಾಗುತ್ತೆ. ಆಗ ಟೀಚರ್ ಹೇಳ್ತಾರೆ, ಸೂಚನಾ ಫಲಕವನ್ನು ತಿರುಗಿಸಿ ಮಂಗ ಮರ ಹತ್ತಿ ಹೋಯಿತು. ಆ ಫಲಕವನ್ನು ತಿರುಗಿಸಿ ಅದೇನಾಯಿತು? ಆ ಮರವನ್ನು ಹತ್ತಿ ಹೊರಟು ಅಲ್ಲಿಂದ ಹೊರಟು ಹೋಗುತ್ತೆ. ಆದ್ದರಿಂದ ಸೂಚನಾ ಫಲಕ ಬೇರೆ ಮಾರ್ಗವನ್ನು ತೋರಿಸುತ್ತದೆ. ಶಿಕ್ಷಕಿ, ಹೌದು, ಸೂಚನಾ ಫಲಕವನ್ನು ತಿರುಗಿಸಿ ಬಿಟ್ಟರೆ ವೀಕ್ಷಕರಿಗೆ ತುಂಬ ತೊಂದರೆ ಆಗುತ್ತದೆ. ನೋಡಿ, ನಾವು ಸೂಚನಾ ಫಲಕವನ್ನು ಒಂದು ಕಡೆಯಿಂದ ಇನ್ನೊಂದು ಕಡೆ ದಿಕ್ಕಿಗೆ ತಿರುಗಿಸಿದಾಗ ದಾರಿಗಳು ಬದಲಾವಣೆ ಆಗುತ್ತೆ. ಉದಾಹರಣೆ, ಮಂಗ ಪಕ್ಷಿಗಳ ವಿಭಾಗಕ್ಕೆ ದಾರಿ ಎಂಬ ಸೂಚನಾ ಫಲಕವನ್ನು ಬರೆದಿತ್ತು. ಆದರೆ ಅದನ್ನು ತಿರುಗಿಸಿದಾಗ ಇನ್ನೊಂದು ವಿಭಾಗಕ್ಕೆ ಹೋಗುವ ದಾರಿ ಆಗತ್ತೆ. ಆದ್ದರಿಂದ ನಾವು ಪಕ್ಷಿಗಳನ್ನು ನೋಡಲಿಕ್ಕೆ ಹೋದಾಗ ಅದು ದಿಕ್ಕು ಬದಲಾವಣೆ ಆಗಿರತ್ತೆ. ಆಗ ಇನ್ನೊಂದು ಕಡೆ ದಿಕ್ಕಿಗೆ ಹೋದಾಗ ಅಲ್ಲಿ ಬೇರೆ ಪ್ರಾಣಿಗಳಿರಬಹುದು, ಏನೋ ಇರಬಹುದು. ಆಗ ಅದು ಅದಲು ಬದಲಾಗಿ ವೀಕ್ಷಕರಿಗೆ, ಅಂದರೆ ಪ್ರಾಣಿಗಳನ್ನು ನೋಡಲು ಬಂದವರಿಗೆ ಆ ಸೂಚನಾ ಫಲಕ ಬದಲಾವಣೆ ಆಗಿರೋದ್ರಿಂದ ತುಂಬ ತೊಂದರೆ ಆಗುತ್ತದೆ. ಆಗ ವಿದ್ಯಾರ್ಥಿ ಹೇಳ್ತಾನೆ, ಮಮ್ತಾಜ್, ಛೇ, ಮಂಗವು ಸೂಚನಾ ಫಲಕವನ್ನು ತಿರುಗಿಸಿದ್ದರಿಂದ ಪಕ್ಷಿಗಳ ವಿಭಾಗಕ್ಕೆ ಹೋಗುವುದರ ಬದಲಾಗಿ ಹೊರಗೆ ಹೋಗಬೇಕಾಗುತ್ತದೆ ಅಲ್ಲವೇ? ನೋಡಿ, ಈಗ ಅರ್ಥ ಆಗುತ್ತೆ ನಿಮಗೆ. ಅದು ಪಕ್ಷಿಗಳ ವಿಭಾಗಕ್ಕೆ ಬದಲಾಗಿ ಮೃಗಾಲಯದ ಹೊರಗಡೆ ಹೋಗೋದಕ್ಕೆ ಆಗಿರತ್ತೆ. ಯಾಕೆಂದರೆ ಆ ಮಂಗ ಅದನ್ನು ದಿಕ್ಕು ಬದಲಾವಣೆಯನ್ನು ಮಾಡಿರುತ್ತದೆ. ಆಗ ವಿದ್ಯಾರ್ಥಿ ಮಮ್ತಾಜ್ ಹೇಳ್ತಾಳೆ, ಅಯ್ಯೋ, ಈ ಮಂಗ ಮಾಡಿದ್ದ ಕೆಲಸದಿಂದ ಪಕ್ಷಿಗಳ ವಿಭಾಗಕ್ಕೆ ಹೋಗುವ ಬದಲು ಮೃಗಾಲಯದ ಹೊರಗಡೆ ಹೋಗೋದಕ್ಕೆ ಸಾಧ್ಯ ಆಗುತ್ತದೆ, ಹೋಗಬೇಕಾಗುತ್ತದೆ ಅಲ್ಲವೇ ಅಂತ ಹೇಳಿದಾಗ, ಪಾಪ ಎಷ್ಟು ತೊಂದರೆಯಾಗುತ್ತದೆ ಅಲ್ಲವೇ? ನೋಡಿ, ಈ ಸೂಚನಾ ಫಲಕಗಳಿಂದ ತಪ್ಪಾದಲ್ಲಿ ಅನೇಕ ತೊಂದರೆಗಳನ್ನು ಅನುಭವಿಸಬೇಕಾಗುತ್ತದೆ. ಆಗ ಇದನ್ನು ಯಾರು ಸರಿಪಡಿಸುತ್ತಾರೆ? ಈ ಥರ ಸೂಚನಾ ಫಲಕಗಳ ದಿಕ್ಕು ಬದಲಾವಣೆ ಆದಾಗ ಇದನ್ನು ಯಾರು ಬದಲಾಯಿಸುತ್ತಾರೆ ಎಂದು ಮಕ್ಕಳಲ್ಲಿ ಒಂದು ಪ್ರಶ್ನೆ ಮೂಡುತ್ತದೆ. ಆಗ ಶಿಕ್ಷಕ ಪ್ರಶ್ನೆಗೆ ಉತ್ತರವನ್ನು ಕೊಡ್ತಾನೆ. ಇಲ್ಲಿ ಪ್ರಾಣಿಗಳನ್ನು ನೋಡಿಕೊಳ್ಳುವವರೇ ಇವುಗಳನ್ನೆಲ್ಲ ಸರಿಪಡಿಸುತ್ತಾರೆ. ನಾನಿದನ್ನು ಅವರ ಗಮನಕ್ಕೆ ತರುತ್ತೇನೆ. ನೋಡಿ, ಆಗ ಈಗ ಇಲ್ಲಿ ಒಂದು ಸೂಚನಾ ಫಲಕ ಬದಲಾಗಿದೆ. ಇದನ್ನು ಯಾರು ಸರಿಪಡಿಸೋರು ಅಂತ ಹೇಳಿದಾಗ ಶಿಕ್ಷಕ ಹೇಳ್ತಾರೆ, ಇಲ್ಲಿ ಯಾರು ಪ್ರಾಣಿಗಳನ್ನು ನೋಡಿಕೊಳ್ಳುತ್ತಾರೋ ಅವರೇ ಇವುಗಳನ್ನೆಲ್ಲ ಗಮನಿಸಿ ಸರಿಪಡಿಸುತ್ತಾರೆ. ಈಗ ಈ ಸೂಚನಾ ಫಲಕ ಬದಲಾವಣೆಯಾಗಿದ್ದೆ, ನಾವು ಅವರ ಗಮನಕ್ಕೆ ತಂದರೆ ಅವರು ಅದನ್ನು ಸರಿಯಾದ ಮಾರ್ಗದಲ್ಲಿ ಆ ಸೂಚನಾ ಫಲಕವನ್ನು ಇಡುತ್ತಾರೆ ಎಂದು ಶಿಕ್ಷಕ ಎಲ್ಲ ವಿದ್ಯಾರ್ಥಿಗಳನ್ನು ಕುರಿತು ಹೇಳುತ್ತಾರೆ. ಆಗ ಶಾರೂನ್ ಹೇಳ್ತಾರೆ, ಹೇ ಎಲ್ಲ ಇಲ್ಲಿ ಬನ್ರೋ, ಇಲ್ಲಿ ತುಂಬ ಹಾವುಗಳಿವೆ. ಅಬ್ಬಾ, ನೋಡಿದ್ರೆ ಮೈ ಜುಮ್ಮೆನ್ನುತ್ತೆ. ಅಯ್ಯೋ, ನನಗೆ ತುಂಬ ಸುಸ್ತಾಗಿದೆ. ಇನ್ನೊಬ್ಬ ವಿದ್ಯಾರ್ಥಿ ಶಾರೂನ್ ಅನ್ನೋನು ಹೇಳ್ತಾರೆ, ಹೇ ಬನ್ರು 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 ಬನ್ರು, ಇಲ್ಲಿ ನೋಡ್ರೋ, ತುಂಬ ಹಾವುಗಳಿವೆ. ಹಬ್ಬ, ಇವುಗಳನ್ನು ನೋಡಿದ್ರೆ ನನಗೆ ಮೈಯೆಲ್ಲ ಜುಮ್ಮೆನ್ನುತ್ತೆ ಅಂತ ಎಲ್ಲ ತನ್ನ ಸ್ನೇಹಿತರಿಗೆ ಹೇಳ್ತಾರೆ. ಆಗ ಶಾರು, ಅಯ್ಯೋ ನನಗೆ ತುಂಬ ಸುಸ್ತಾಗ್ತಾ ಇದೆ ಕಣ್ರೋ, ಮೃಗಾಲಯದಲ್ಲಿ ಎಲ್ಲ ಸುತ್ತಾಡಿ ನನಗೆ ತುಂಬ ಸುಸ್ತಾಗ್ತಿದೆ ಅಂತ ಹೇಳ್ತಾನೆ. ಇಲ್ಲಿ ನೋಡಿ ಮಕ್ಕಳೇ, ಬಣ್ಣ ಬಣ್ಣದ ಹಾವುಗಳಿವೆ ಇಲ್ಲಿ. ಇವುಗಳನ್ನು ನೋಡಿದಾಗ ನಮ್ಮ ಮೈಯೆಲ್ಲ ಜುಮ್ಮೆನ್ನುತ್ತೆ. ಹೀಗೆ ಮೃಗಾಲಯದಲ್ಲಿಯೂ ಸಹ ವಿವಿಧ ರೀತಿಯ ಹಾವುಗಳನ್ನು ನೋಡಬಹುದು. ಬಣ್ಣ ಬಣ್ಣದ ಹಾವುಗಳನ್ನು ನೋಡ್ಬೋದು. ವಿವಿಧ ಜಾತಿಯ ಹಾವುಗಳನ್ನು ನಾವು ಮೃಗಾಲಯದಲ್ಲಿ ನೋಡ್ಬೋದು. ಮಕ್ಕಳೇ, ನಾವು ಮೃಗಾಲಯದಲ್ಲಿ ಎಲ್ಲ ರೀತಿಯ ಪ್ರಾಣಿ ಪಕ್ಷಿಗಳನ್ನು ನಾವು ನೋಡಬಹುದು. ಅದೇ ಒಂದೇ ಜಾಗದಲ್ಲಿ ಆ ಎಲ್ಲ ಪ್ರಾಣಿ ಪಕ್ಷಿಗಳನ್ನು ಒಂದೇ ಜಾಗದಲ್ಲಿ ನೋಡುವ ಸ್ಥಳಕ್ಕೆ ನಾವು ಮೃಗಾಲಯ ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಝೂ ಅಂತ ಕರಿತೀವಿ. ಇನ್ನು ಪದಗಳ ಉಚ್ಚಾರಣೆ. ಮಕ್ಕಳೇ, ಪದಗಳ ಉಚ್ಚಾರಣೆ ಇದೆ. ನೀವು ಸಹ ನಾ ಹೇಳಿದ ಹಾಗೆ ನೀವು ಸಹ ಉಚ್ಚಾರಣೆಯನ್ನು ಮಾಡಬೇಕು. ಮೃಗಾಲಯ. ಹೇಳಿ ಮಕ್ಕಳೇ, ಮೃಗಾಲಯ. ತಿರುಗಿಸುತ್ತಿದೆ, ತಿರುಗಿಸುತ್ತಿದೆ. ಆಟವಾಡುತ್ತಿದೆ, ಆಟವಾಡುತ್ತಿದೆ. ನೋಡಿಕೊಳ್ಳುವವರೇ, ನೋಡಿಕೊಳ್ಳುವವರೇ. ಸರಿಪಡಿಸುತ್ತಾರೆ, ಸರಿಪಡಿಸುತ್ತಾರೆ. ಮುಖ್ಯಾಂಶಗಳು: ಪಾಠದ ಹೆಸರು, ಪಾಠದ ವಿವರಣೆ, ಪದಗಳ ಉಚ್ಚಾರಣೆ. ಮಾದರಿಯಂತೆ ಬದಲಾಯಿಸಿ. ಮಕ್ಕಳಿಲ್ಲಿ ಒಂದು ಉದಾಹರಣೆಯನ್ನ ಕೊಟ್ಟಿದ್ದೇವೆ. ಉದಾಹರಣೆ ಹಾರು. ಅದಕ್ಕೆ ಹಾರುತ್ತಾನೆ, ಹಾರುವನು, ಹಾರಿದನು. ಈ ಉದಾಹರಣೆಯನ್ನು ನೋಡಿಕೊಂಡು ಕೆಳಗೆ ಕೊಟ್ಟಿರುವ ಪದಗಳನ್ನು ನೀವೇ ಮಾಡಬೇಕು ಅಥವಾ ಬರೆಯಬೇಕು. ಮಾಡು, ಊದು, ಹಾಡು, ಮಲಗು. ಮೇಲೆ ಕೊಟ್ಟಿರುವ ಉದಾಹರಣೆಯನ್ನು ನೋಡಿ ಈ ಪದಗಳನ್ನು ನೀವು ಬರೆಯಬೇಕು. ಎಲ್ಲರಿಗೂ ಧನ್ಯವಾದಗಳು.